ಅಲ್ಲಿ ತಿನ್ನಂತ ವಿಧಿ ಇಲ್ಲದೆ ಯಾಕೋ ಇವತ್ತು ಬನ್ನಿ ಅಂತ ಇಂಡಿಯಾಕ್ಕೆ ಬನ್ನಿ ಅಂದರು. ಇಂಡಿಯಾದಲ್ಲಿ ನಾವೆಲ್ಲ ತಗೊಂಡು ತಿಂದಾಕಿದ್ವಿ. ಆಮೇಲೆ ಬಡತನ ಶುರುವಾಯ್ತಲ್ಲ, ಓ ಏನು ಮಾಡೋದು ಅಂತ ಹೇಳ್ಬಿಟ್ಟಿಗೆ ಶ್ರೀ ದಿವಾಕರ್ ದೊಡ್ಡ ಮಾರ್ಕೆಟ್ ಕಳಿಸ್ಬಿಟ್ರು. ಈ I A S officer ಇವರು ಮೂರು ದಿನ ಲೇಟ್ ಆಗಲಿ ಅವರು ಅಲ್ಲಿವರೆಗೂ ರೆಸ್ಟ್ ತಗೊಂಡು ಅಷ್ಟೊತ್ತಿಗೆ ಚೈನಾದವರು ಹೋಗಿ ಫುಡ್ ಪ್ರಾಡಕ್ಟ್ಸ್ ಎಲ್ಲ ಕೊಟ್ಬಿಟ್ಟಿದ್ರು. ನಮ್ಮ ಇಂಡಿಯಾದವರು ಹೋಗಿ ಏನು ಕೇಳಿದ್ರು ಅಂತ ಹೇಳಿದರೆ, ನನ್ನಂಥ ದಡ್ಡಮುಂಡ ಏನಂತ ಕಾಣುತ್ತೆ, ಲೋಯೆಸ್ಟ್ ಸೆಲ್ಸ್ ಅಂತ ಕೇಳಿದ್ರು. ಅವ್ರೇನು ಮಾಡಿದ್ರು, ಎಸ್ ಎಸ್ ಅವೈಲಬಲ್ ಅಂತ.
ಫ್ಯಾನ್ ಆಫ್ ಮಾಡಿ, ಸೌಂಡ್ ಬರಲ್ಲ,
ಮಾರನೇ ದಿನ ಹೋದರು, ಶಿಪ್ಮೆಂಟ್ ಮಾಡಿದರು. ಏನು ಕಾಕಜೋಳ ತುಂಬಿಸಿದ್ರು, ಕಳಿಸಿದ್ರು. ಸರಿ, ಬೊಂಬೆ ಮಾ ಹತ್ರ ಬಂತು, ತಿಂದರು, ಅದನ್ನು ರುಚಿ ಗಿಚ್ಚಿ ಮಾಡಿದ್ರು, ತಿಂದ್ವಿ. ತಿಂದು ಮಾರನೇ ದಿನನೇ ಹೊಟ್ಟೆ ನೋವು ಶುರುವಾಯಿತು. This was the condition. ಆ ಕಾಲಘಟ್ಟದಲ್ಲಿ ಮಹಾನುಭಾವ ಹಾಗೂ ಅಮೇರಿಕಾದ ಒಬ್ಬ ರೆಬಲ್ ನಾರ್ಮನ್ ಬೊರ್ಲಾಗ್ ಆ ಹೈಬ್ರಿಡ್ ತಳಿಯನ್ನು ಕಂಡುಹಿಡಿದಂಥ ಕಾಲದಲ್ಲಿ ಹುಟ್ಟಿದಂಥ ಮಹಾನುಭಾವ. ಹಾಗೂ ಆತನಿಗೂ ಸರಿಯಾದ ಶಿಕ್ಷಣ ಇಲ್ಲ, ಓಡಿಸ್ಬಿಡ್ತಾರೆ ಐನೋರೆಲ್ಲ ಸೇರಿಬಿಟ್ಟು ಒಂದು ಒಂದು ಸ್ಕೂಲ್ನಲ್ಲಿ ಹೋಗೋರು. ಆಮೇಲೆ ಪಾಪ ಓದ್ತಾನೆ, ಬಟ್ ಒಳ್ಳೆ ಓದಿದ್ರು, ಖರ್ಚಿನ ಘಟ್ಟ. ಆದರೆ ದುರದೃಷ್ಟವಶಾತ್ ಆ ನಾಯಕನನ್ನು ನಾವು ಖಂಡಿತವಾಗಿ ಕಳ್ಕೊಂಡಿರ್ತಕ್ಕಂಥದ್ದು ದೊಡ್ಡ ದುರಂತ ಆಗುತ್ತೆ. ಅದೇ ಕಾಲಘಟ್ಟದಲ್ಲೇ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆದಾಗ ಇದೇ ನಮ್ಮ ನಾಗರಾಜ್ನವರ ಮನೆ ಮುಂದೆನೇ ಬೆಟ್ಟಗಳು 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 ನಿಲ್ಲಿಸ್ಬಿಟ್ರು ಗೋಧಿ ಕೊಂಡೋಗಿ. ಆವಾಗ ಬಡತನ ತರ್ಲಿಕ್ಕೆ ಅದೇ ಕಾಲಘಟ್ಟದಲ್ಲಿದ್ದಂಥ ಮಹಾನುಭಾವ ಜಗಜೀವನ್ ರಾಮ್ ಅವರು, ಬಾಬು ಬಾಬು ಜಗಜೀವನ್ ರಾಮ್ ಅಂತ ಖಂಡಿತ ಇಂಥವ್ರನ್ನ ಕಳ್ಕೊಂಡಿರ್ತಕ್ಕಂಥದ್ದು ನಮ್ಮ ದೇಶದ ದೌರ್ಭಾಗ್ಯ. ಇವತ್ತು ನೋಡಿದರೆ we are in afraid. ನನಗಂತೂ ಕಣ್ಣು ತಿರುಗ್ತಾ ಇದೆ, ನಾವು ಯಾವ ಸಮಾಜದಲ್ಲಿದ್ದೀವಿ ನೋಡಿ. ಬೆಳಿಗ್ಗೆ ಹೋಗಿ ನೀಟಾಗಿ ಟೀ ಕುಡ್ತೀವಿ, ಒಂದೆರಡು ಬಿಸ್ಕತ್ ತಿಂತೀವಿ, ಆ ರೀತಿ ಎಲ್ಲ ಬಡ ಬಡತನ ಅನ್ನೋದು ಅವತ್ತು ಅಷ್ಟು ತಾರಕಕ್ಕೆ ಏರೋಗಿತ್ತು. ಇವತ್ತು ಇಲ್ಲ, ಇವತ್ತು ಮ್ಯಾಕ್ಸಿಮಮ್ ಮೂರನೇ ರಾಷ್ಟ್ರನೋ ನಾಲ್ಕನೇ ರಾಷ್ಟ್ರನೋ ಅನ್ನೋದು ನಮಗೇನು ಕೊಡ್ತಾ ಇದ್ದೀವಿ, ತಿನ್ನಿಸ್ತಾ ಇದ್ದೀವಿ ಎಲ್ಲ ಮಾಡ್ತೀವಿ. ಆ ಫುಡ್ ಪ್ರಾಡಕ್ಟ್ಸ್ ನೋಡಿ, ಆ ವೆಜಿಟಬಲ್ಸ್ ನೋಡಿ, ಎಲ್ಲ ಬೆಲೆ ಏರ್ಕೊಂತಾರೆ. ಇಂಥ ಒಂದು ದರಿದ್ರ ಪರಿಸ್ಥಿತಿ ಏನೇ ಇಲ್ಲ. ನಾವು ಖಂಡಿತವಾಗಿಯೂ ಇದು ಖಂಡಿಸುವಂಥ ಕೆಲಸ. ಹಾಗೂ ಜೊತೆಗೆ ಮಹಾನುಭಾವರಾದಂಥ ಸಂವಿಧಾನದ ಶಿಲ್ಪಿ, ಇನ್ನೇನು ನಾಳೆ ಹದಿನಾಲ್ಕನೇ ತಾರೀಕು ಅವರನ್ನು ಸ್ಮರಣೆ ಮಾಡಬೇಕಾಗುತ್ತೆ. ಅವರು ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದು ಅವರು ಇಲ್ಲಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂದ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಗಣಪತನವರಿಗೆ ಧನ್ಯವಾದಗಳು. ಈಗ ನಮ್ಮ ಮುಂದಿನ ಮಂಜಣ್ಣವರು ಜಗಜೀವನ್ ಅವರು.
ರಾಜ್ಯದಲ್ಲಿ ನಾವು ಬಂದಿದ್ವಿ. ಆಗ ತಮ್ಮನ್ನು ನೋಡೋ ಸೌಭಾಗ್ಯ, ಅವ್ರನ್ನ ರಿಸೀವ್ ಮಾಡಿ ಹೆಲಿಕಾಪ್ಟರ್ ಸೌಭಾಗ್ಯ ನಮ್ಗೆ ಸಿಕ್ಕಿತ್ತು. ಬಾಬು ಜಗಜೀವನ್ ರಾಮ್ ಅವರು ಮತ್ತು ಅಂಬೇಡ್ಕರ್ ಅವರು ಈ ದೇಶದ ಎರಡು ಕಣ್ಣುಗಳು. ಬರೀ ದಲಿತ ಸಮುದಾಯಕ್ಕೆ ಅಲ್ಲ, ಎಲ್ಲ ಸಮುದಾಯಕ್ಕೂ ಅವರು ಎರಡು ಕಣ್ಣುಗಳಿದ್ದಾಗೆ. ಹಾಗಾಗಿ ಸದಾ ಅವರ ಒಂದು ಮಾರ್ಗದರ್ಶನ, ಅವರ ನೀತಿಗಳನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು. ಈ ದೇಶವನ್ನು ಪ್ರಗತಿ ಪಥದಲ್ಲಿ ಕರ್ಕೊಂಡು ಹೋಗಬೇಕು. ಸಹೋದರತ, ಭ್ರಾತೃತ್ವದಲ್ಲಿ ಯಾವತ್ತೂ ಅವರು ಮುಂಚೂಣಿಯಲ್ಲಿದ್ದಂಥ ಇದ್ದಂಥವರು. ಯಾವುದೇ ಜಾತಿ ಸಮುದಾಯನ ದುರುಪಯೋಗ ಪಡಿಸ್ಕೊಂಡಂಥ ಒಬ್ಬ ನಾಯಕರಲ್ಲ. ಹಾಗಾಗಿ ಅವರ ಮಾರ್ಗದರ್ಶನ ಮತ್ತು ಅವರ ಒಂದು ನೀತಿ ಮತ್ತು ಅವರ ಸಿದ್ಧಾಂತಗಳನ್ನು ನಾವು ಅಳವಡಿಸ್ಕೊಂಡು ನಮ್ಮ ಸಮಾಜಕ್ಕೆ ಸೇವೆ ಸಲ್ಲಿಸುವ ಮೂಲಕ ಅವರ ಗೌರವ ತೋರಿಸೋಣ ಅಂತೇಳಿ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಅವರ ಕೊಡುಗೆ ಈ ದೇಶಕ್ಕೆ ಅಪಾರವಾದದ್ದು. ಅವರ ನಡೆಯಲ್ಲಿ ನಾವೆಲ್ಲ ನಡಿಬೇಕು ಅಂತ ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನನ್ನ ಜೈ ಹಿಂದ್, ಜೈ ಕಾಂಗ್ರೆಸ್.
ನಾಯಕರು. ಇವತ್ತು ನೂರ ಹದಿನೆಂಟನೇ ಜನ್ಮದಿನವನ್ನು ನಾವು ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಚೇ ಕಚೇರಿಯಲ್ಲಿ ಪ್ರತಿ ವರ್ಷವೂ ನಮಗೆ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ಪಕ್ಷದ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರ ಮತ್ತು ಕಾರ್ಯಾಧ್ಯಕ್ಷರ ಮತ್ತು ಬ್ಲಾಕ್ ಅಧ್ಯಕ್ಷರ ಎಲ್ಲ ಸಮ್ಮುಖದಲ್ಲಿ ಕೂಡ ಇವತ್ತು ನಾವು ಆಚರಣೆ ಮಾಡ್ತೀವಿ. ಬಾಬು ಜಗಜೀವನರಾಮರವರ ಅವರ ಕನಸು ಹಸಿರು ಕ್ರಾಂತಿ ಏನು ಅವರ ರಾಷ್ಟ್ರ ಮಟ್ಟದಲ್ಲಿ ಕೂಡ ಇವತ್ತು ಸಾಮಾಜಿಕವಾಗಿ ಇವತ್ತು ಎಲ್ಲ ರೀತಿಗಳಲ್ಲಿ ಕೂಡ ಎಲ್ರಿಗೂ ಸಮಾನತವಾಗಿ ಆಚರಣೆ ಮಾಡಿದಂಥ ವ್ಯಕ್ತಿ. ಅಂಥ ಮಹಾನುಭಾವನನ್ನು ಇವತ್ತು ನಾವು ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಆಚರಣೆ ಮಾಡ್ತಾ ಇರೋದು ನಮಗೆಲ್ಲ ಭಾಳ ಸಂತೋಷ. ಈ ಸಂತೋಷವನ್ನು ಈ ನಮ್ಮ ರಾಜ್ಯದಲ್ಲಿ ಈ ಬಾಬು ಜಗಜೀವನರಾಮರವರ ಕನಸುಗಳನ್ನು, ಬಿ ಆರ್ ಅಂಬೇಡ್ಕರ್ ಅವರ ಕನಸುಗಳನ್ನು ಇವತ್ತು ರಾಜ್ಯ ಸರ್ಕಾರ ಭಾಳ ಡಿ ಕೆ ಶಿವಕುಮಾರ್ ಅವರಾಗ್ಬೋದು, ಸಿದ್ದರಾಮಯ್ಯ ಅವರಾಗ್ಬೋದು, ಇಡೀ ಸಚಿವ ಸಂಪುಟ ಸಂಪುಟದನ ಆಗ್ಬೋದು, ಇವತ್ತು ಭಾಳ ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ಬಾಬು ಜಗಜೀವನರಾಮ್ ಅವರವರು ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟು ಇವತ್ತು ಅದ್ಧೂರವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಭಾಗದ ಏಳು ಬಾರಿ ಗೆದ್ದಿರುವಂಥ ನಾಯಕ, ಕೇಂದ್ರದಲ್ಲಿ ನಾಲ್ಕು ಬಾರಿ ಸಚಿವರಾಗಿದ್ದು, ಇವತ್ತು ವಿಶೇಷವಾಗಿ ರಾಜ್ಯದಲ್ಲಿ ಕೂಡ ಮಂತ್ರಿಯಾಗಿ ಇವತ್ತ ಬಾಬು ಜಗಜೀವನರಾಮರ ಕನಸಾಗಲಿ, ಅಂಬೇಡ್ಕರ್ ಅವರ ಕನಸು ನನಸಾಗಲಿ, ಆ ದಾರಿದೀಪದಲ್ಲಿ ಹೋಗ್ತಾರ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಇವತ್ತು ಸಚಿವ ಸಂಪುಟದಲ್ಲಿ ನಮ್ಮ ನಾಯಕರಾದಂಥ ಕೆ ಎಚ್ ಮುನಿಯಪ್ಪ ಅವರು. ಭಾಳ ನಾಗರಾಜ್ ಅವರು ಹೇಳಿದಂಗೆ ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಅವರು ಭಾಳ ಲೇಖನವನ್ನು ಭಾಳ ಅದ್ಧೂರಿಯಾಗಿ ಇವತ್ತು ಕಾರ್ಯಕ್ರಮಗಳನ್ನು ಮಾಡಬೇಕು. ಈ ಆಚರಣೆಗಳಿಗೆ ಹೆಂಗೆ ಬಾಬು ಜಗಜೀವನರಾಮರ ಕನಸು ಏನಿತ್ತು, ಅಂಬೇಡ್ಕರ್ ಕನಸು ಏನಿತ್ತು, ಆ ಕನಸು ನನಸಾಗಬೇಕು ಅಂತೇಳಿ ನಾವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ನಾವೆಲ್ಲ ಇಡೀ ಯಾವ ಸಮಾರ್ಥವಾಗಿ ಸಮಾರ್ಥವಾಗಿ ಎಲ್ಲ ಜಾತಿಗಳ ಒಗ್ಗೂಡಿಸಿ ಇವತ್ತು ಆ ಲೇಖನವನ್ನು ಬರೆದು ಇವತ್ತು ಬಿ ಆರ್ ಅಂಬೇಡ್ಕರ್ ಅವರ ಸಹ ಇವತ್ತು ಯಾವ ರೀತಿಯಾಗಿ ಅವರ ಸ ಕನಸುಗಳಿತ್ತು, ಆ ಕನಸುಗಳನ್ನು ನನಸು ಮಾಡೋದಕ್ಕೆ ನಾವೆಲ್ಲ ಪ್ರತಿನಿಧಿಗಳಲ್ಲಿ ಅದು ಸಾಧ್ಯವಾಗೋದು ಒಂದೇ ಕಾಂಗ್ರೆಸ್ ಪಕ್ಷದಿಂದ. ಆ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಇಂದಿರಾ ಗಾಂಧಿ ಅವರಾಗಿರ್ಬೋದು, ನೆಹರೂರಾಗಿರ್ಬೋದು, ರಾಜೀವ್ ಗಾಂಧಿಯವರಾಗಿರ್ಬೋದು, ಇವತ್ತು ಸೋನಿಯಾ ಗಾಂಧಿ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಇವತ್ತು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರಾಗ್ಬೋದು, ಅವರ ಸಮ್ಮುಖದಲ್ಲಿ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಕೂಡ ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ ಪಕ್ಷದಲ್ಲಿ ಕಚೇರಿಗಳಲ್ಲಿ ಇವತ್ತು ಅದ್ಧೂರಿಯಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಇದೇ ರೀತಿಯಾಗಿ ಅಧ್ಯಕ್ಷರುಗಳ ಗಮನಕ್ಕೆ ತಂದು ಯಾವ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಮಾಡಬೇಕಂತ ಆಚರಣೆ ಮಾಡಿದಾಗ ನಮ್ಮ ಲಕ್ಷ್ಮೀನಾರಾಯಣ ಸರ್ ಅವರು ಮತ್ತು ನಮ್ಮ ಊರ್ಬಾಗಿಲು ಸೀನಣ್ಣವರು, ಪ್ರಸಾದ್ ಬಾಬು ಅವರು ಭಾಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಇದೇ ಇಲ್ಲ ಅಂಬೇಡ್ಕರ್ ಜಯಂತಿ ಹದಿನಾಲ್ಕನೇ ತಾರೀಕಿನ ಕಾರ್ಯಕ್ರಮವನ್ನು ಇದೇ ರೀತಿಯಾಗಿ ಕೂಡ ಹೆಚ್ಚಿನ ರೀತಿಗಳಲ್ಲಿ ನಾವು ಆಚರಣೆ ಮಾಡಬೇಕು ಅಂತೇಳಿ ನಮಗೆ ಇವತ್ತು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಅಧ್ಯಕ್ಷರಿಗೂ ಮತ್ತು ಕಾರ್ಯಾಧ್ಯಕ್ಷರಿಗೂ ಮತ್ತು ಬ್ಲಾಕ್ ಅಧ್ಯಕ್ಷರಿಗೂ ತಮಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.